ದೇಹವನ್ನು ಕತ್ತಿಯಿಂದ ಕತ್ತರಿಸಬಹುದು, ಬೆಂಕಿಯಿಂದ ಸುಡಬಹುದು, ನೀರಿನಲ್ಲಿ ನೆನೆಸಬಹುದು.
ನಮಸ್ಕಾರ ಅಜ್ಜಿ.
ನಮಸ್ಕಾರಪ್ಪ. ಇಷ್ಟು ಬೇಗ ಮನೆ ಸಿಕ್ಬಿಡ್ತಾ?
ಆ ನಿಮ್ಗೆ ಬೇರೆ ಮನೆ ನೋಡೋದಿಲ್ಲ ಅಜ್ಜಿ, ಇದೇ ಮನೇಲಿ ಸೆಟಪ್ ಮಾಡ್ಬಿಟ್ಟಿದ್ದೀನಿ.
ಯಾಕಪ್ಪ? ಏನ್ ಹೇಳ್ತಾ ಇದ್ಯಪ್ಪ?
ಸ್ವಲ್ಪ ಹೊರಬಂದು ನೋಡಜ್ಜಿ, ಬನ್ನಿ.
ಕೃಷ್ಣ ಕೃಷ್ಣ ಕೃಷ್ಣ.
ಹ್ಮ್ ಮನೇಲಿರೋ ಪಾತ್ರೆ ಪಟಗಾಲ ಮಾರಿ ಹಣ ಕೊಟ್ರು ಅಂತ ಬ್ಯಾಂಕ್ ಮ್ಯಾನೇಜರ್ಗೆ ಹೇಳಿದೆ. ಅವ್ರು ಬಹಳ ಬೇಜಾರು ಮಾಡ್ಕೊಂಡ್ಬಿಟ್ರು. ನೀವು ಕೊಟ್ಟಿರೋ ಹಣ ನಾನು ತಕ್ಷಣ ನಿಮಗೆ ವಾಪಸ್ ಕೊಟ್ಬಿಟ್ಬಾ ಅಂತ ಹೇಳಿದ್ರು. ನಾನೇನೋ ಐನೂರು ರೂಪಾಯಿ ವಾಪಸ್ ತಂದು ಕೊಟ್ಬಿಡ್ಬೋದು, ಆದ್ರೆ ಅದರಲ್ಲಿ ನೀವು ಕೊಟ್ಟಿರೋ ಹಳೆ ಪಾತ್ರೆಗಳನ್ನ ಕೊಂಡ್ಕೊಳಕ್ಕಾಗುತ್ತಾ? ಅದಕ್ಕೆ ನಾನೇ ಕೈಯಾರೆ ಇನ್ನೂ ಒಂದ್ ಸಾವಿರ ರೂಪಾಯಿ ಹಾಕ್ಬಿಟ್ಟು ಒಟ್ಟಿಗೆ ಸಾವಿರದ ಐನೂರು ರೂಪಾಯಿ ಪಾತ್ರೆಗಳನ್ನ ತಂದ್ಬಿಟ್ಟೆ.
ಸಂಗೀತನ್ ಗೊತ್ತಾದ್ರೆ ಕೋಪಿಸ್ಕೊತಾಳೆ.
ನಾನೇನು ಹೊರಗಿನವನ? ಈ ಮನೆ ಅಳಿಯ ಇದ್ದಾಗೆ ತಾನೆ. ಪ್ಲೀಸ್ ತಗೊಳ್ಳಿ.
ಬೇಡಪ್ಪ, ಸಂಗೀತ ಬಂದು ಹೇಳೋವರೆಗೂ ನಾನ್ ಮುಟ್ಟಲ್ಲಪ್ಪ.
ಸಂಗೀತ ನಾನ್ ಕನ್ವಿನ್ಸ್ ಮಾಡ್ತೀನಿ ಅಜ್ಜಿ, ನೀವು ತಗೊಂಡೋಗಿ ಒಳಗಿಡಿ.
ಇದುವರೆಗೂ ಜೀವನದಲ್ಲಿ ಎಲ್ಲಾರ್ಗೂ ನಾವೇ ಸಹಾಯ ಮಾಡಿದ್ವಿ. ಈ ರೀತಿ
ಇದೇನಜ್ಜಿ ಬೆವರ್ತಾ ಇದ್ದೀರಾ? ಹ್ಮ್ ತಗೊಂಬನ್ನಿ.
ಓಂ ಶಾಂತಿ.
ಮನೆಗೆ ಹೊಸ ನಂಬರ್ ಬಂದಿದೆ, ನೀನು ಆಮೇಲೆ ಬಾ ಹೋಗು.
ಸರಿ.
ಹ್ಮ್.
ಅಜ್ಜಿ, ಈ ಅಜ್ಜಿ ಕೊಂಚ ಕೂಡ ಜವಾಬ್ದಾರಿನೇ ಇಲ್ಲ. ಮನೆ ಬಾಗ್ಲು ಹಾರ್ ಹೊಡೆದ್ಬಿಟ್ಟು ಎಲ್ಲ ಹೋಗ್ತಾರೋ ಏನೋ. ಛೇ ಛೇ.
ನಿಜ ಹೇಳ್ಬೇಕು ಅಂದ್ರೆ ಇದುವರೆಗೂ ನಾನು ಮೀಟ್ ಮಾಡದೇ ಇರೋಂಥ ಅಟ್ರಾಕ್ಟಿವ್ ಪರ್ಸನಾಲಿಟಿ ನಿಮ್ದು, ಅದಕ್ಕೆ ಸೈಲೆಂಟ್ ಆಗ್ಬಿಟ್ಟೆ. ನೀವು ನಗ್ತಿದ್ದೀರಿ.
ನಿಂತ್ಕೋ. ಎಲ್ಲಿ ಹೋಗಿದ್ದೆ ಇಷ್ಟೊತ್ತು? ಮನೆಯಲ್ಲಿ ನಿನ್ನ ಹೆಂಡತಿ ನಿನ್ಗೋಸ್ಕರ ಕಾಯ್ತಿರ್ತಾಳೆ ಅನ್ನೋ ಜ್ಞಾನ ಬೇಡ ನಿಂಗೆ? ಬ್ಯಾಂಕ್ ಮುಚ್ಚೋದು ಐದು ಗಂಟೆಗೆ, ಹನ್ನೊಂದು ಗಂಟೆವರೆಗೂ ಎಲ್ಲಿ ಬೀದಿ ಅಲಿತಿದ್ದೆ?
ಇವತ್ತು ಓವರ್ ಟೈಮ್ ಇದೆ, ರಾತ್ರಿ ಲೇಟ್ ಆಗಿ ಬರ್ತೀನಿ ಅಂತ ಬೆಳಿಗ್ಗೆ ಬ್ಯಾಂಕ್ಗೆ ಹೋಗೋಕ್ ಮುಂಚೆನೆ ನನ್ಗೆ ಹೇಳಿ ಹೋಗಿದ್ರು ಮಾವಯ್ಯ.
ಹೌದು, ಬ್ಯಾಂಕು ಓವರ್ ಟೈಮು.
ಏನ್ ಎಂಟತ್ತು ಮಕ್ಕಳಾಗೋಯ್ತು ನಿನಗೆ? ಸರಿಯಾದ ಟೈಮಿಗೆ ಮನೆಗೆ ಬಂದ್ಬಿಟ್ರೆ ಸಂಸಾರ ತೂಗ್ಸೋದು ಕಷ್ಟ ಆಗುತ್ತೆ ಅಂತ ಓವರ್ ಟೈಮ್ ಮಾಡ್ಬೇಕು ಅಲ್ಲ? ಇನ್ನು ಮದುವೆ ಆಗಿ ನೆಟ್ಟಿಗೆ ಮೂರು ತಿಂಗಳಾಗಿಲ್ಲ, ಓವರ್ ಟೈಮ್ ಅಂತೆ, ಓವರ್ ಟೈಮ್.
ನೋಡ್ ಮಗ, ಈ ಓವರು ಗಿವರು ನಮಗ್ ಬೇಡ. ಒತ್ತು ಸರಿಯಾಗಿ ಮನೆ ಬಂದ್ ಸೇರು. ನಿಮ್ಮಪ್ಪ ನನ್ ಲಗ್ನ ಆದಾಗ ಹಗಲೊತ್ತಾಗೋ ಕೆಲ್ಸಕ್ಕೆ ಹೋಯ್ತಿರ್ಲಿಲ್ಲ. ಮೂರ್ ಹೊತ್ತು ನನ್ ಸೆರಗಿಡ್ಕೊಂಡು ಹಿಂದಿದ್ದೇನೆ ಸುತ್ತೋರ್ ಗೊತ್ತಾ?
ನಡಿಯ ಒಳಗೆ.
ನಿಂತ್ಕೊಳ್ಳಿ, ಹಿಂದ್ಗಡೆ ಬಾತ್ರೂಮ್ನಲ್ಲಿ ಟವಲು ಚಡ್ಡಿ ಇಟ್ಟಿದ್ದೀನಿ, ಹೋಗಿ ಸ್ನಾನ ಮಾಡ್ಕೊಂಡ್ ಬನ್ನಿ.
ಸ್ನಾನನ ಇಷ್ಟೊತ್ನಲ್ಲಿ ಯಾಕೆ? ನಾನು ಬೆಳಿಗ್ಗೆನೆ ಮಾಡಾಯ್ತು.
ಒಳಗ್ ದೇವ್ರ ಫೋಟೋ ಎಲ್ಲ ಇದೆ, ಇಷ್ಟು ಲೇಟಾಗಿ ಬಂದಿದ್ದೀರಿ, ಅದಕ್ಕೆ ಹೇಳ್ದೆ, ಅರ್ಥ ಮಾಡ್ಕೊಳ್ಳಿ.
ಆ ಅರ್ಥ ಮಾಡ್ಕೊಳ್ಳಿಕ್ಕೇನಿದೆ, ನೀನ್ ತಿಳ್ಕೊಂಡಿರೋ ಹಾಗೇನಾಗಿಲ್ಲ. ಲೇಟು ಅಂದ್ರೆ ಸುಮ್ನೆ ಲೇಟು ಅಷ್ಟೇ. ಸ್ನಾನ ಮಾಡೋ ಸ್ಟೇಜ್ಗಿನ್ನೂ ಬಂದಿಲ್ಲ, ಬರೀ ಮಾತುಕತೆಯಲ್ಲೇ ಇದೆ.
Thirty four, thirty five, thirty six, thirty seven, thirty eight, thirty nine.
Forty.
ಓ ನೀವಾ? ಐದ್ ನಿಮಿಷದ ಸ್ನಾನ ಮಾಡ್ಕೊಂಡ್ ಬಂದ್ಬಿಡ್ತೀನಿ.
ಪರವಾಗಿಲ್ಲ, ಅವಸರ ಏನಿಲ್ಲ, ನಿಧಾನ ಮಾಡಿದ್ರಂತೆ. ಈಗ ನಿಮ್ ಪಾಡಿ ನೀವು ಎಕ್ಸರ್ಸೈಸ್ ಮಾಡಿ.
ಓಕೆ.
ನೀವು ರೆಗ್ಯುಲರ್ ಆಗಿ ಎಕ್ಸರ್ಸೈಸ್ ಮಾಡ್ತೀರಾ?
ಪರ್ಸನಾಲಿಟಿಗೋಸ್ಕರ ಅಲ್ಲದೆ ಹೋದ್ರು ದೇಹದ ಆರೋಗ್ಯಕ್ಕೋಸ್ಕರನಾದ್ರೂ ದಿನ ಹತ್ತು ನಿಮಿಷ ಎಕ್ಸರ್ಸೈಸ್ ಮಾಡ್ಲೇಬೇಕು. ಆಗ್ಲೇ ಎಲ್ಲ ಫ್ರೆಶ್ ಆಗಿರೋದು. ಬೆಳಿಗ್ಗೆನೆ ಮಾಡ್ಬಿಡ್ತಿದ್ದೆ, ಕೆಲ್ಸ ಆಯ್ತು ಆಗ್ಲಿಲ್ಲ, ಅದಕ್ಕೆ ಈಗ ಮಾಡ್ತಾ ಇದ್ದೀನಿ.
ಯಾಕೆ ಇನ್ನೊಂದ್ ಸ್ವಲ್ಪ ಹೊತ್ತು ಮಾಡ್ಬೋದಲ್ಲ?
ಇವತ್ತಿಗೆ ಫ್ರೆಶ್ ಆಯ್ತು ಸಾಕು, ಈಗ ಬಂದ್ಬಿಡ್ತೀನಿ.
ಹ ಎರುಕ್ಕು, ರಾತ್ರಿ ಹೊತ್ತು ಒಂಟಿಯಾಗಿ ಇಲ್ಲಾಕೆ ನಿಂತಿದ್ಯಾ?
ನಿಮ್ ಹತ್ರ ಒಂದು ಮುಖ್ಯವಾದ ವಿಷಯ ಮಾತಾಡ್ಬೇಕಾಗಿತ್ತು.
ಎಂತ ವಿಷಯನಾಗಿದ್ರು ಮನೆ ಬಂದ್ಮೇಲೆ ಮಾತಾಡ್ಬೋದಿತ್ತು. ಏನಷ್ಟು ಅವಸರ?
ಕೋಪ ಮಾಡ್ಕೊಳ್ದೆ ನಾ ಹೇಳೋದನ್ ಕೇಳಿ.
ಏನದು ಕೇಳೋದು?
ಸಂಜೆ ಡಾಕ್ಟರ್ ಹತ್ರ ಚೆಕಪ್ ಹೋಗಿದ್ದೆ, ನಾನ್ ಗರ್ಭಿಣಿ ಅಂತ ಹೇಳಿದ್ರು. ಈ ವಿಷಯ ಮೊದ್ಲು ನಿಮ್ಗೆ ಹೇಳ್ಬೇಕು ಅಂತ ಆಸೆ, ಅದಕ್ಕೆ ನಿಮ್ಗೋಸ್ಕರ ಇಲ್ಲೇ ಕಾಯ್ತಾ ಇದ್ದೆ.
ಸಾರಿ ರುಕ್ಕು, ನಿನ್ನ ಕೋಪದಲ್ಲಿ ಏನೇನೋ ಅಂದ್ಬಿಟ್ಟೆ. ಬಟ್ ಒನ್ ಥಿಂಗ್, ಕೋಪ ಇದ್ ಕಡೆ ಒಳ್ಳೆ ಗುಣನೂ ಇರುತ್ತೆ, ಅದ್ ನಿನಗ್ ಗೊತ್ತಲ್ಲ. ಬಾ, ಹೋಟ್ಲಿಗೆ ಹೋಗ್ಬಿಟ್ಟು ನಿಂಗೆ ಏನಾದ್ರೂ ಸ್ವೀಟ್ ಕೊಡಿಸ್ತೀನಿ, ಲಾಡು ಕೊಡಿಸ್ತೀನಿ, ಜಿಲೇಬಿ ಜಾಂಗೀರಿ, ಬಾದ್ಶಾ ಬಾಸುಂದಿ, ಮಾವಿನಕಾಯಿ.
ಬೇಡ, ಏನು ಬೇಡ, ಬೇಕಾಗಿಲ್ಲ, ನನಗ್ ಸೇರಲ್ಲ. ಅದನ್ ತಿನ್ನೋಕಿನ್ನೂ ಟೈಮ್ ಇದೆ.
ಅಯ್ಯೋ, ಎಂತ ಸಂತೋಷದ ಸುದ್ದಿ ಹೇಳಿದ್ಯಾ. ನಿನಗೆ ಇವತ್ತು ಏನಾದ್ರೂ ಮಾಡ್ಲೇಬೇಕು ಅಂತ ಆಸೆ ಆಗ್ತಾ ಇದೆ.
ನಿಮ್ಗೆ ಆಸೆ ಇದ್ರೆ ಒಂದ್ ಕೆಲ್ಸ ಮಾಡಿ.
ಹ್ಮ್, ಏನದು?
ನಾನ್ ಗರ್ಭಿಣಿ ಆದ್ರೆ ನನ್ ಗಂಡನ್ ಕರ್ಕೊಂಡು ಅಮ್ಮನವ್ರ ದೇವಸ್ಥಾನಕ್ಕೆ ಬರ್ತೀನಿ ಅಂತ ಹರ್ಸ್ಕೊಂಡಿದ್ದೆ.
ಹ್ಮ್ ಹ್ಮ್
ಇನ್ನೂ ದೇವಸ್ಥಾನದ ಬಾಗ್ಲು ಹಾಕಿರೋಲ್ಲ, ಹೋಗ್ ಬರೋಣ್ವಾ?
ಹ್ಮ್ ಓಕೆ, ರೆಡಿ, ಕುತ್ಕೋ.
ಯಾಕೆ ನಿಂತ್ಬಿಟ್ರಿ? ಬನ್ನಿ.
ಇಲ್ಲ, ನೀ ಒಳಗೋಗ್ಬಿಟ್ಟು ನಮಸ್ಕಾರ ಮಾಡ್ಬಿಟ್ ಬಾ, ನಾ ಇಲ್ಲೇ ಇರ್ತೀನಿ.
ಹೊರಗ?
ಅದು ಬೆಳಿಗ್ಗೆ ಆಗಿದ್ರೆ ಸ್ನಾನ ಮಾಡಿ ಫ್ರೆಶ್ ಆಗಿರ್ತಿದ್ದೆ, ಒಳಗ್ ಬರ್ಬೋದಾಗಿತ್ತು.
ಬೆಳಿಗ್ಗೆ ಸ್ನಾನ ಮಾಡಿ ಆಫೀಸ್ಗೆ ಹೋಗಿ ನೇರ ಮನೆಗೆ ಬರ್ತಿದ್ದೀರಲ್ವಾ, ತಪ್ಪೇನಿಲ್ಲ, ಬನ್ನಿ.
ಪರವಾಗಿಲ್ಲ ರುಕ್ಕು, ನೀನ್ ಹೋಗ್ಬಾ, ನಾ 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 ನಾನು ಇಲ್ಲೇ ಇರ್ತೀನಿ.
ಯಾಕೆ ಅನುಮಾನಿಸ್ತಾ ಇದ್ದೀರಿ? ನಿಜ ಹೇಳಿ.
ಏನಿಲ್ಲ, ಆವತ್ತೊಂದಿನ ಇನ್ನು ಮಾತುಕತೆಯಲ್ಲೇ ಇದೆ ಅಂತ ಹೇಳಿದ್ದೆ, ಈಗ ಅದಿಲ್ಲ.
ನಡೀರಿ, ಮನೆಗೆ ಹೋಗೋಣ.
ಬೇಡ ರುಕ್ಕು, ಹರಕೆ ಹೊತ್ಕೊಂಡಿದ್ದೀನಿ ಅಂತ ಹೇಳಿದ್ಯಾ, ಇಲ್ಲಿವರೆಗೂ ಬಂದ್ಬಿಟ್ಟು ಹಾಗೆ ಹೋಗೋದು ಚೆನ್ನಾಗಿರಲ್ಲ. ಒಂದ್ ನಿಮಿಷ ಇರು, ಬಂದ್ಬಿಟ್ಟೆ. ಆ, ಅರ್ಚನೆ ಮಾಡಿ ನನ್ನ ಹೆಂಡತಿ ಹೆಸರಲ್ಲಿ,
ಯಾರ ಹೆಸರಲ್ಲಿ? ನಿಮ್ಮ ಹೆಂಡತಿ ಹೆಸರು ನನ್ಗೇನ್ ಗೊತ್ತು ಸ್ವಾಮಿ?
ರುಕ್ಕು ರುಕ್ಕು ರುಕ್ಮಿಣಿ ಅಂತ, ಪುನರ್ವಸು ನಕ್ಷತ್ರ. ಚೆನ್ನಾಗಿ ಮಂತ್ರ ಹೇಳಿ ಅರ್ಚಕ್ರೆ, ನನ್ನ ಹೆಂಡತಿ ಬಸ್ರಿ, ಮಗು ಆರೋಗ್ಯವಾಗಿ ಹುಟ್ಟಬೇಕು. ಇದೆಲ್ಲ ಮಾಡ್ಬಾರ್ದು, ದೇವಸ್ಥಾನಕ್ಕೆ ಬಂದ್ಮೇಲೆ ಭಯಭಕ್ತಿಯಿಂದ ಪ್ರಾರ್ಥನೆ ಮಾಡ್ಬೇಕು.